ಕಾರವಾರ ತಾಲೂಕಿನ ಚಿತ್ತಾಕುಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಕಡತಳೆ ಕೆರೆಯನ್ನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಸ ವಿಲೇವಾರಿ ಘಟಕದಂತೆ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಅಶೋಕ್ ರಾಣೆ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಗ್ರಹವಾಗುವ ಎಲ್ಲ ರೀತಿಯ ಕಸವನ್ನು ಕೆಲ ಕಸ ಸಂಗ್ರಹಣೆ ಮಾಡಿ ಕೆರೆಗೆ ತಂದು ಹಾಕುತ್ತಿದ್ದಾರೆ. ನಗರಕ್ಕೆ ಹೊಂದಿಕೊಂಡೇ ಇರುವ ಕೆರೆಯು ಕಲುಷಿತವಾಗಿರುವುದರಿಂದ ಕೊಂಕಣವಾಡ, ಮೆಸ್ತಾವಾಡ ಹಾಗೂ ರಾಜೀಕನ ಭಾಗದ ಗ್ರಾಮಸ್ಥರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರುತ್ತಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಿದ್ದೇವೆ ಎಂದರು. ಸಮಾಜ ಸೇವಕ ಗಜೇಂದ್ರ ನಾಯ್ಕ್ ಮಾತನಾಡಿ, ರಾಜರ ಕಾಲದ ಇತಿಹಾಸವಿರುವ ಕೆರೆಯು ಇದೀಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಕಸವಾಗಿ ಪರಿಣಮಿಸಿದೆ. ಕೆರೆಯ ಪಕ್ಕದಲ್ಲಿಯೇ ಶಾಲೆ, ಅಂಗನವಾಡಿ ಇದೆ. ಗ್ರಾಮದ ಮೀನು ಮಾರಾಟಕ್ಕೆ ಚಿಕನ್ ಅಂಗಡಿಗಳ ತ್ಯಾಜ್ಯವನ್ನ ಕೆರೆಯಲ್ಲಿಯೇ ಬಿಸಾಡುತ್ತಿದ್ದಾರೆ. ಈ ಬಗ್ಗೆ ಹಲವಾರು ಮನವಿ ನೀಡಿದ್ರೂ ಸಹ ಕ್ರಮ ಕೈಗೊಂಡಿಲ್ಲ ಎಂದರು. ಗ್ರಾಮದಲ್ಲಿ ಈ ಕೆರೆಯ ಹೊರತಾಗಿಯೂ ಖಾಲಿ ಜಾಗಗಳಿವೆ. ಹಿಂದಿನ ಹಾಗೂ ಹಾಲಿ ಶಾಸಕರಿಗೂ ಈ ಬಗ್ಗೆ ತಿಳಿಸಿದ್ದರೂ ಪ್ರಯೋಜನವಾಗಲಿಲ್ಲ. ಕರ್ನಾಟಕದ ದೊಡ್ಡ ಗ್ರಾಮ ಪಂಚಾಯಿತಿಯಾದರೂ ಒಂದೇ ಒಂದು ಸಾರ್ವಜನಿಕ ಶೌಚಾಲಯ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಕ್ರಮ ಕೈಗೊಂಡು ಕೆರೆಯನ್ನ ಜೀರ್ಣೋದ್ಧಾರ ಮಾಡದಿದ್ದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದರು.
Konkanwada, Mestawada, Rajekhan Bagh, residential of public in this area. Now, this pond is situated by this garbage and unwanted things is being dumped by the Gram Panchayat, village Panchayat from Chittakula, Sadashivgad. They are collecting the garbages from various places and dumping it. I am reading now. We have requested many times to village Panchayat Pradhan that this pond and he will replace and clean that plot, but he has not done anything. So we wanted to meet DC. We have given many times representation to DC and everywhere, but nothing has been happened last 2-3 years. So this
ಗ್ರಾಮಸ್ಥರಾದ ರಾಮದಾಸ ರಾಣೆ, ಅಶೋಕ್ ಸದಾಶಿವ ರಾಣೆ, ಪುರುಷೋತ್ತಮ ಗಣಶ್ಯಾಮ್ ರಾಣೆ, ಗೋವಿಂದ ರಾಣೆ ಇದ್ದರು. Canara plus news, Karwar.